ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇದ್ದರೂ ನೆಗ್ಲೆಕ್ಟ್ ಮಾಡಬೇಡಿ. ಮನುಷ್ಯ ಅನ್ನೋ ಮಿಷಿನ್ ಇದ್ದಂಗೆ, ಒಂದು ಮಿಷಿನ್ ಕೆಟ್ಟೋದ್ರೆ ಅದು ರಿಪೇರಿ ಮಾಡೋಕ್ಕೆ ಬಂದರೆ ಸರಿ, ರಿಪೇರಿ ಮಾಡೋಕ್ಕೆ ಬಂದಿಲ್ಲ ಅಂತೇಳಿದರೆ ಏನೇ ನಮ್ಮ ಹೆಲ್ತಲ್ಲಿ ಲಾಸಸ್ ಆದರೂ ಅದನ್ನು ನಮ್ಮ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಹೆಲ್ತನ್ನು ಕಾಪಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನು ಟಾಪಿಕ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ gruhalakshmi yojana ಬಗ್ಗೆ 15ನೇ ಕಂತಿನ ಬಗ್ಗೆ ನನ್ನ ಇವತ್ತಿನ ವಿಡಿಯೋ ಆಗಿರುತ್ತೆ. 15ನೇ ಕಂತು ಯಾವಾಗ ಬರುತ್ತೆ, 14ನೇ ಕಂತು ಬಂತಾ ಇಲ್ವಾ, ಏನಾದರೂ ಹೊಸ ಅಪ್ಡೇಟ್ ಬಂದಿದೆಯಾ ಸರ್ಕಾರದಿಂದ, ಇಷ್ಟು ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಸ್ನೇಹಿತರೆ, ನನ್ನ ಈ ಒಂದು ಈ ಥರದ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗ್ತಾಯಿದೆ, ನಾನು ಕೊಡ್ತಕ್ಕಂಥ ಇನ್ಫಾರ್ಮೇಷನ್ ಇಷ್ಟ ಆಗ್ತಾ ಇದೆ ನಿಮಗೆ ಅಂತ ಹೇಳಿದರೆ ನನ್ನ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಒಂದು ಲೈಕನ್ನು ಕೊಡಿ. ನಿಮ್ಮ ಲೈಕು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇನ್ನೊಂದು ಏನಂತ ಹೇಳಿದರೆ, ಸೊ ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವುದಾದ್ರೂ ವಿಷಯದ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಹೇಳಿದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ಆ ಒಂದು ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡಿ ಬಿಡ್ತೀನಿ. ಇಂಥದ್ದೇ ಅಂತಲ್ಲ, ಜಾಬ್ ಬಗ್ಗೆ ಆಗಿರ್ಬೋದು, ಇಲ್ಲ ಮೇಕಪ್ ಬಗ್ಗೆ ಆಗಿರ್ಬೋದು, ಹೇರ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, gruhalakshmi ಬಗ್ಗೆ ಆಗಿರ್ಬೋದು, ರೇಷನ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ನೀವು ಯಾವುದನ್ನು ಕೇಳಿದ್ರೂ ನಾನು ನಿಮಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿಬಿಟ್ಟು ಬಿಡ್ತೀನಿ. ಸೊ ಇಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಏನಂತ ಹೇಳಿದರೆ, ನಮ್ಮ ಮಹಿಳೆಯರು ಕಾಯ್ತಾ ಇದ್ದಾರೆ 15ನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಇನ್ನೊಂದು ಸ್ವಲ್ಪ ಜನ ಹೇಳ್ತಿದ್ದಾರೆ ನಮಗೆ 14, 13, 12 ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ನ ಕೊನೆಯ ವಿಡಿಯೋನಲ್ಲಿ ಹೇಳಿದ್ದೀನಿ, 80,000 ಜನರಿಗೆ ಬಂದು ಅಂದರೆ ಆನ್ ಟೈಮಿಗೆ ಅಮೌಂಟ್ ಬರ್ತಾ ಇಲ್ಲ, ಏನೋ ಒಂದು ಇಶ್ಯೂಸಿಂದ ಅದೇನಾಗ್ತಾ ಇದೆ. 12ನೇ ಕಂತು ಬರೋ ಜಾಗದಲ್ಲಿ 13ನೇ ಕಂತು ಬಂದಿದೆ, 13ನೇ ಕಂತು ಬರೋ ಜಾಗದಲ್ಲಿ 14ನೇ ಕಂತು ಬಂದಿದೆ. ಇದು ಒಂದು ಕಂತು ಸ್ಕಿಪ್ಪಾಗಿ ಬರ್ತಾ ಇದೆ 80,000 ಜನರಿಗೆ. ಬಟ್ ಈ 15ನೇ ಕಂತು ಬರೋದ್ರೊಳಗೇ ನಿಮಗೆ ಅದನ್ನು ಕ್ಲಿಯರ್ ಮಾಡಿಕೊಡ್ತಾರೆ ಅಂತ ನಾನು ಹೇಳಿದ್ದೀನಿ. ಆಲ್ರೆಡಿ ಇದು ಕ್ಲಿಯರ್ ಆಗಿದೆ, ಸುಮಾರಷ್ಟು ಜನರಿಗೆ ಕ್ಲಿಯರ್ ಆಗಿದೆ. ಗಂಟ್ಲು ಸ್ವಲ್ಪ ಸರಿ ಇಲ್ಲ, ಏನು ಅನ್ಕೋಬೇಡಿ. ಸೊ ಏನಂತ ಹೇಳಿದರೆ, ಇದು ಆಲ್ರೆಡಿ ಕ್ಲಿಯರ್ ಆಗಿದೆ. ಏನಕ್ಕಪ್ಪ ಈಗ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನೀವು ಮೆಸೇಜ್ ಬಂದಿಲ್ಲ ಅಂತ ವೆಯ್ಟ್ ಮಾಡಬೇಡಿ, ಯಾರನ್ನೂ ನಂಬಬೇಡಿ. ಯಾಕಂದರೆ ನಮ್ಗಳನ್ನೇ ನಾವು ನಂಬೋಕ್ಕಾಗಲ್ಲ. ಮೆಸೇಜನ್ನು ಹೆಂಗೆ ನಂಬ್ತೀರಾ? ಕೆಲವೊಂದು ಸಲ ಅವ್ರದ್ದು ತಾಂತ್ರಿಕ ದೋಷ ಆಗಿ ಮೆಸೇಜ್ಗಳು ಬರದೇ ಇರ್ಬೋದು ಬ್ಯಾಂಕ್ ಕಡೆಯಿಂದ. ಸೊ ದಯವಿಟ್ಟು DBT ಆ್ಯಪಲ್ಲಿ ಚೆಕ್ ಮಾಡಿ. ಇದು ಏನಂತ ಹೇಳಿದ್ರೆ, ನವಂಬರ್ ತಿಂಗಳಲ್ವ, ಅಕ್ಟೋಬರ್ ತಿಂಗಳಲ್ಲಿ 2 ಸಲ ಅಮೌಂಟ್ ಬಂದಿದೆ. ಈ ನವಂಬರ್ ತಿಂಗಳಲ್ಲಿ 10ನೇ ತಾರೀಕು ಬಂದಿದೆ, 11ನೇ ತಾರೀಕು ಬಂದಿದೆ. ಅಂದರೆ 14 ಕಂತಿನ ಹಣ ಕ್ಲಿಯರ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ 14ನೇ ಕಂತಿನ ಕ್ಲಿಯರ್ ಆಗಿದೆ. ಇನ್ನೊಂದು 5ರಿಂದ 10% ಜನರಿಗೆ ಇರ್ಬೋದು, ಅದು ಈ ವೀಕಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಸರ್ಕಾರದಿಂದ ಯಾವುದೇ ರೀತಿಯ ಹಣಗಳು ಇಲ್ಲಿವರೆಗೂ ಬ್ಯಾಲೆನ್ಸ್ ಆಗಿ ಉಳ್ಕೊಂಡಿಲ್ಲ. ನಿಮ್ಮದು 3-4 ಕಂತು ಬಾಕಿ ಇದೆ ಅಂದರೆ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಮತ್ತು ಇದನ್ನು ಪದೇ ಪದೇ ಹೇಳೋದು ಚೆನ್ನಾಗಿರೋದಿಲ್ಲ. ಸೊ ಇವಾಗ 15ನೇ ಕಂತು, 15ನೇ ಕಂತಿನ ಹಣ ಏನಪ್ಪ ಅಂತ ಹೇಳಿದರೆ, ಈ ತಿಂಗಳು ಮುಗಿಯೋದ್ರೊಳಗೇ ರಿಲೀಸ್ ಮಾಡ್ತಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯ ಗೊಂದಲ ಬೇಡ. ಸರ್ಕಾರದವರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಸಿದ್ದರಾಮಯ್ಯವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾವು ಯಾವುದೇ ಯೋಜನೆಗಳನ್ನು ಸ್ಟಾಪ್ ಮಾಡೋದಿಲ್ಲ, ಏನು ನಾವು ಭರವಸೆ ಕೊಟ್ಟಿದ್ದೀವಲ್ವ ಅದು ಜನರಿಗೆ ನಾವು ತಲುಪಿಸೇ ತಲುಪಿಸ್ತೀವಿ ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ. ಬರುತ್ತೋ ಇಲ್ವ ಅನ್ನೋ ಗೊಂದಲ ಯಾರಿಗೂ ಬೇಡ. ಈ ತಿಂಗಳು ಕೊನೆ ಮುಗಿಯೋದ್ರೊಳಗೇನೆ, ಅಂದರೆ ಮೇ ಬಿ 22, 24ನೇ ತಾರೀಕಿಂದ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ಏನಾದರೂ ಯಾರಿಗಾದ್ರೂ ಅಮೌಂಟ್ ರಿಲೀಸ್ ಆಯಿತು ಅಂತ ಹೇಳಿದರೆ ಇನ್ಫಾರ್ಮೇಷನ್ ಖಂಡಿತ ಬಂದೇ ಬರುತ್ತೆ, ನಾನು ತಿಳಿಸ್ತೀನಿ. ಬಟ್ ಇವಾಗಿನ 15ನೇ ಕಂತಿಂದು ಸ್ಟಿಲ್ ಸ್ಟಾರ್ಟ್ ಮಾಡಿಲ್ಲ. ಈ ಒಂದು ವೀಕ್ ಎಂಡಿಲ್ಲ, ನೆಕ್ಸ್ಟ್ ವೀಕ್ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾಗ 15ನೇ ಕಂತಿನ ಹಣ ಯಾರಿಗೆಲ್ಲ ಬರುತ್ತೆ, ಏನೆಲ್ಲ ಇದೆ ಅಂತ ಹೇಳಿಬಿಟ್ಟು ನಾನು ಆ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ರೇಷನ್ ಕಾರ್ಡ್ಗಳಿಂದ gruhalakshmi ಅವರಿಗೆ ತೊಂದರೆ ಆಗುತ್ತೆ, ತೊಂದರೆ ಆಗಲ್ಲ ಅನ್ನೋ ತುಂಬ ಕನ್ಫ್ಯೂಷನ್ಸ್ ಇದೆ. ಬಟ್ ಸರ್ಕಾರ ಕೊಡ್ತಕ್ಕಂಥ ಮಾಹಿತಿ ಏನಂತ ಹೇಳಿದರೆ, ಅದೇ ಬೇರೆ ಇದೆ, ಇದೇ ಬೇರೆ ಇದೆ. ನಾವು ಯಾವುದನ್ನು ನಿಲ್ಲಿಸೋದಿಲ್ಲ, ನಾವೇನು ಸ್ಕೀಮಲ್ಲಿ ಒಳಗಡೆ ಸ್ಕೀಮಿಗೆ ಒಳಪಟ್ಟಿರ್ತಾರಲ್ವ ಆ ಒಂದು ಹಣನ ತಲುಪಿಸ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ರೇಷನ್ ಕಾರ್ಡು gruhalakshmiಗೆ ಬೇಕಾಗಿರೋದ್ರಿಂದ ನಮಗಿದೊಂದಷ್ಟು ಕ್ವಶನ್ ಮಾರ್ಕ್ ಆಗಿದೆ. ಏನಂತ ಹೇಳಿದರೆ, APL card ಇದ್ರೂ gruhalakshmi ಬರುತ್ತೆ. ಸಪೋಸ್ APL ಕಾರ್ಡನ್ನು ಹೋಯ್ತು ಅಂತ ಹೇಳಿದರೆ ಮೇ ಬಿ gruhalakshmiಗೆ ಸಮಸ್ಯೆ ಆಗುತ್ತೆ. ಕೆಲವೊಂದು ಟೈಮಲ್ಲಿ ಹೇಳಿದ್ದಾರೆ ಅವರು. ನೋಡೋಣ ಮುಂದೆ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತಂದರೆ ನಾವು ನಿಮಗೆ ತಿಳಿಸ್ತೀವಿ. ಬಟ್ ಆದಷ್ಟು ಸ್ವಲ್ಪ ಎಲ್ಲರೂ ರೇಷನ್ ಕಾರ್ಡ್ಗಳ ಕಡೆ ಗಮನ ಕೊಡಿ, ನಿಮ್ಮ ನಿಮ್ಮ ರೇಷನ್ ಕಾರ್ಡನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದರೆ ರೇಷನ್ ಕಾರ್ಡ್ ಮಾಡ್ಕೊಳೋದು ತುಂಬ ಕಷ್ಟ ಇದೆ. ಸುಮಾರಷ್ಟು ಕಡೆ ಆಲ್ರೆಡಿ ಸ್ಟ್ರೈಕ್ಗಳನ್ನ ಮಾಡ್ತಾ ಇದ್ದಾರೆ, ನಮ್ಮ ರೇಷನ್ ಕಾರ್ಡ್ಗಳು ಹೋಗಿದ್ದಾವೆ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರೈಕ್ಗಳನ್ನ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡನ್ನು ಕಾಪಾಡ್ಕೊಳ್ಳಿ, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಉಪಯೋಗನ ಪಡ್ಕೊಳ್ಳಿ. ಸೊ ಎಲ್ರಿಗೂ 14ನೇ ಕಂತು ಅಮೌಂಟ್ ಬಂದಿದೆ, ಅದ್ರ ಬಗ್ಗೆ ಯಾವುದೇ ರೀತಿಯ ಕ್ವಶನ್ಸು ಇಲ್ಲ. ನಿಮಗೆ ಬಂದಿಲ್ಲ ಅಂತ ಹೇಳಿದರೆ ಏನಕ್ಕೆ ಬಂದಿಲ್ಲ ಅನ್ನೋದನ್ನ ನೀವೇ ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತು 15ನೇ ಕಂತಿನ ಹಣ ಈ ವೀಕೆಂಡ್ ಇಲ್ಲ ನೆಕ್ಸ್ಟ್ ವೀಕಲ್ಲಿ ನಿಮಗೆ ಸಿಗುತ್ತೆ ಅಂತ ಒಂದು ಮಾಹಿತಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.